ಗ್ರಾಮೀಣ ಪರಿಸರದ ಮಧ್ಯೆ ಮಕ್ಕಳ ಸಮಗ್ರ ಬೆಳವಣಿಗೆಗೆ ಒತ್ತು ನೀಡುವ ಕೆಲಸವನ್ನು ಇಲ್ಲೊಂದು ಶಾಲೆ ಮಾಡಿಕೊಂಡು ಬರುತ್ತದೆ. ಮಕ್ಕಳಿಗೆ ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗೂ ಆ ಶಾಲೆ ಒತ್ತು ನೀಡುತ್ತಿದ್ದು, ಮಕ್ಕಳಲ್ಲಿ ಸಂಸ್ಕೃತಿ, ಪರಂಪರೆ ಮತ್ತು ಮೌಲ್ಯಗಳನ್ನು ಬಿತ್ತುವ ಕೆಲಸ ಮಾಡುತ್ತಿದ್ದು, ವಿದ್ಯಾರ್ಥಿಗಳಿಗಾಗಿ ಆ ಗ್ರಾಮದಲ್ಲಿ 2 ದಿನಗಳ ಕಾಲ ಸಾಂಸ್ಕೃತಿಕ ಉತ್ಸವ ಹಮ್ಮಿಕೊಂಡಿದೆ. ಹಾಗಿದ್ದರೆ ಯಾವುದು ಆ ಶಾಲೆ ಅಂತೀರಾ? ಇಲ್ಲಿದೆ ನೋಡಿ.
ಜನವರಿ 11 ಹಾಗೂ 12 ಸೋಮೇಶ್ವರ ವಸತಿಯುತ ಶಾಲೆಯಲ್ಲಿ ಸಾಂಸ್ಕೃತಿಕ ಉತ್ಸವ. Davanagere ತಾಲೂಕಿನ ಗೋಣಿವಾಡದಲ್ಲಿರುವ ಸೋಮೇಶ್ವರ ಶಾಲೆ. ಸೋಮೇಶ್ವರೋತ್ಸವ ಹೆಸರಿನಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಆಯೋಜನೆ. ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಭರದ ಸಿದ್ಧತೆ. Davanagere ತಾಲೂಕಿನ ಗೋಣಿವಾಡದಲ್ಲಿರುವ ಸೋಮೇಶ್ವರ ವಸತಿಯುತ ಶಾಲೆಯಲ್ಲಿ ಜನವರಿ 11 ಹಾಗೂ 12 2 ದಿನಗಳ ಕಾಲ ಸೋಮೇಶ್ವರೋತ್ಸವ ಎಂಬ ಸಾಂಸ್ಕೃತಿಕ ಹಬ್ಬ ಹಮ್ಮಿಕೊಳ್ಳಲಾಗಿದೆ. ಈಗಾಗಲೇ ವಿದ್ಯಾರ್ಥಿಗಳು ಸೋಮೇಶ್ವರೋತ್ಸವಕ್ಕೆ ಸಕಲ ಸಿದ್ಧತೆ ಮಾಡಿಕೊಂಡಿದ್ದು, ನೃತ್ಯಗಳ ಅಭ್ಯಾಸದಲ್ಲಿ ತೊಡಗಿಕೊಂಡಿದ್ದಾರೆ. ಮಕ್ಕಳ ಪ್ರತಿಭೆ ಅನಾವರಣಕ್ಕೆ ಸೋಮೇಶ್ವರೋತ್ಸವದ ಮೂಲಕ ವೇದಿಕೆ ಕಲ್ಪಿಸಲಾಗಿದ್ದು, ವಿದ್ಯಾರ್ಥಿಗಳು ವಿವಿಧ ಕಲಾ ಪ್ರಕಾರಗಳಿಗೆ ಸಿದ್ಧತೆ ಮಾಡಿಕೊಳ್ಳುತ್ತಿದ್ದು, ಪೋಷಕರು ಕೂಡ ಮಕ್ಕಳಿಗೆ ಸಾಥ್ ನೀಡುತ್ತಿದ್ದಾರೆ. ಈ ಸೋಮೇಶ್ವರೋತ್ಸವ ಕೇವಲ ಶಾಲಾ ಉತ್ಸವವಾಗಿರದೆ ಜಿಲ್ಲೆಗೆ ಸಾಂಸ್ಕೃತಿಕ ಹಬ್ಬವಾಗಿ ಮಾರ್ಪಟ್ಟಿದ್ದು, ಸೋಮೇಶ್ವರೋತ್ಸವಕ್ಕೆ ಕೌಂಟ್ ಡೌನ್ ಆರಂಭವಾಗಿದೆ.
ಸೋಮೇಶ್ವರೋತ್ಸವ 2026 ದಿನಾಂಕ 11, 12ರಂದು ಗೋಣಿವಾಡ ಗ್ರಾಮದ ಸೋಮೇಶ್ವರ ವಿದ್ಯಾಲಯದಲ್ಲಿ ಅದ್ಧೂರಿಯಾಗಿ ನಡೆಯಲಿದೆ. ಮೊದಲನೇ ದಿನ ಕಾರ್ಯಕ್ರಮ ಶ್ರೀಯುತ ಕೃಷ್ಣೇಗೌಡರ ಮುಖ್ಯ ಅತಿಥಿಯ ಉಪಸ್ಥಿತಿಯಲ್ಲಿ ಖ್ಯಾತ ಗಾಯಕಿಯಾದ MD Pallavi ಹಾಗೂ ವಾಸುಕಿ ವೈಭವರಿಂದ ಮನೋರಂಜನಾ ಕಾರ್ಯಕ್ರಮ ನೆರವೇರಲಿದೆ. ಹಾಗೂ ಎರಡನೇ ದಿನದ ಮುಖ್ಯ ಗುರುಗಳಾದ ಶ್ರೀ ವಚನಾನಂದ ಸ್ವಾಮೀಜಿ ಪಂಚಮಸಾಲಿ ಪೀಠ ಇವರ ಅಧ್ಯಕ್ಷತೆಯಲ್ಲಿ ನಮ್ಮ ಎಲ್ಲರಿಗೂ ಆಶೀರ್ವಾದ ಲಭಿಸಲಿದೆ. ಆ ದಿನ ಮುಖ್ಯ ಅತಿಥಿಯಾಗಿ ನಮ್ಮ ಗ್ರಾಮೀಣ ಭಾಗದ ಜನಕ್ಕೆ, ಎಲ್ಲ ಕೃಷಿಕ ಸಮಾಜದ ಬಂಧುಗಳಿಗೆ ಉತ್ತಮವಾದ ಮಾರ್ಗದರ್ಶನ ನೀಡಲು ಶ್ರೀಯುತ ವಿಶ್ವೇಶ್ವರ ಸಜ್ಜನ್ ಅವರು, ಹುಲಿಕೆರೆ ವಿಶ್ವೇಶ್ವರ ಸಜ್ಜನ್ ಅವರು ನಮಗೆ ಆದ ಉಪದೇಶ ನೀಡಲು ಬರಲಿದ್ದಾರೆ. ಹಾಗೆಯೇ ನಮ್ಮ ಮಕ್ಕಳ ಉತ್ತಮ ಮನೋರಂಜನಾ ಕಾರ್ಯಕ್ರಮವಿರಲಿದೆ. ತಮ್ಮೆಲ್ಲರಿಗೂ ಸ್ವಾಗತ. ತಮ್ಮ ಕುಟುಂಬ ಸಮೇತ ಈ ಗ್ರಾಮೀಣ ಭಾಗದಲ್ಲಿ ಇಂಥ ಅದ್ಧೂರಿ ಕಾರ್ಯಕ್ರಮವನ್ನು ವೀಕ್ಷಿಸಲು ಹಾಗೂ ಅದನ್ನು ಆನಂದಿಸಲು ತಮ್ಮೆಲ್ಲರಿಗೂ ಸುಸ್ವಾಗತ. ವಂದನೆಗಳು ಸರ್. ಈ ಕಾರ್ಯಕ್ರಮ ನಡೆಯುವುದು ನಮ್ಮ ಮಕ್ಕಳಲ್ಲಿರುವಂಥ ಕಲೆ, ಸಂಸ್ಕೃತಿ, ಅವರಲ್ಲಿ ಬರುವಂಥ ಜ್ಞಾನ, ವಿಜ್ಞಾನ, ತಾಂತ್ರಿಕ ಯುಗದಲ್ಲಿ ಉತ್ತಮವಾಗಿ ಬೆಳೆಯೋದು ಒಂದು ಮಗು ಸಹಜವಾಗಿ ಒಂದು ಒಳ್ಳೆಯ ಮಾನವೀಯ ಮೌಲ್ಯಗಳನ್ನು ಬೆಳೆಸ್ಕೊಳ್ತಾ, ಜೊತೆಗೆ ನಮ್ಮ ಸಂಸ್ಕೃತಿಯನ್ನು ಬಿಂಬಿಸೋಕ್ಕೋಸ್ಕರ ಈ ಸಂಸ್ಕೃತಿಯನ್ನು ಉತ್ಸವವಾಗಿ ನಡೆಸುತ್ತೇವೆ. ಇಲ್ಲಿ ನಾವು ಮೊದಲಾಗಿ ಗ್ರಾಮೀಣ ಭಾಗದಲ್ಲಿ ಮಾಡ್ತಾ ಇದ್ದೇವೆ. ಪ್ರತಿಯೊಂದು ಶಾಲೆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಅಂತ ನಡೆಸುತ್ತೆ. ಆದರೆ ಇಲ್ಲಿ ವಿಭಿನ್ನತೆ ಏನು ಅಂತಂದರೆ, ನಾವು ಕನ್ನಡತನ, ನಮ್ಮ ಕನ್ನಡ ಭಾಷೆ, ನಮ್ಮ ಕನ್ನಡ ನಾಡಿನ ಕಲೆ ಹಾಗೂ ನಮ್ಮ ಮೌಲ್ಯಗಳು, ನಮ್ಮ ಸಂಸ್ಕಾರಗಳನ್ನು ನಾವು ಹೇಗೆ ರೂಢಿಸ್ಬೇಕು ಅನ್ನೋದನ್ನು ನಿಟ್ಟಿನಲ್ಲೇ ಅದನ್ನೇ ಪ್ರಮುಖವಾಗಿ ಇಟ್ಕೊಂಡ್ಬಿಟ್ಟು ಮಕ್ಕಳಿಗೆ ಅದನ್ನು ಹೇಳ್ಕೊಡ್ತಾ ಜೊತೆಗೆ ಅವರನ್ನು ಬೆಳೆಸ್ತಾ ಇರುವಂಥ ಕಾರ್ಯಕ್ರಮ ಇದು.
ಪ್ರತಿ ವರ್ಷವೂ ಈ ಶಾಲೆಯಲ್ಲಿ ಸೋಮೇಶ್ವರ ಅಂತಂದು ಒಂದು ಆ್ಯನ್ಯುವಲ್ ಡೇ ಥರ ಮಾಡ್ತಾರೆ. ನಮ್ಮ ಹಳ್ಳಿಗಾಡಿನಲ್ಲಿ ನಮಗೆ ಈ ಥರ ಸ್ಕೂಲ್ ನಾನು ಸುತ್ತಮುತ್ತ ಎಲ್ಲೂ ನೋಡಿಲ್ಲ. ನನ್ನ ಮಕ್ಕಳನ್ನ ಈಗ ನಾನು ಇಲ್ಲಿ 3 ವರ್ಷದಿಂದ ಕಳಿಸ್ತಾ ಇದ್ದೀನಿ. ನನ್ನ ಮಕ್ಕಳಿಗೆ ಆಧ್ಯಾತ್ಮದ ಬಗ್ಗೆ ಆಗಲಿ, ಮಂತ್ರಗಳಾಗಲಿ, ಜ್ಞಾನದ ಬಗ್ಗೆ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಇಲ್ಲಿ ಟೀಚರ್ಸೇ ಆಗಿರ್ಬೋದು, ಹೆಡ್ ಮೇಡಮು, ಹೆಡ್ ಸರ್ಗಳೇ ಆಗಿರ್ಬೋದು, ತುಂಬ ಒಳ್ಳೆ ರೀತಿಯಲ್ಲಿ ಮಕ್ಳ ಜೊತೆ ಬೆರೀತಾರೆ. ಪೇರೆಂಟ್ಸ್ಗಳ ಹತ್ರನೂ ಅಷ್ಟೇ ಚೆನ್ನಾಗಿರ್ತಾರೆ. ನೃತ್ಯ ಆಗಿರ್ಬೋದು, ಪ್ರತಿ ವರ್ಷ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ ಮಕ್ಕಳಿಗೆ. ಯಾವುದೇ ರೀತಿ ಭೇದ ಭಾವ ಇರಲ್ಲ, ಎಲ್ಲ ಮಕ್ಕಳನ್ನು ಪಾರ್ಟಿಸಿಪೇಟ್ ಮಾಡ್ತಾರೆ. ಆಮೇಲೆ ಹಾಸ್ಟೆಲ್ ವ್ಯವಸ್ಥೆಯಲ್ಲಿ ತುಂಬ ಚೆನ್ನಾಗಿದೆ. ನಾವು ನೋಡೋ ರೀತಿಯಲ್ಲಿ ಊಟ ಆಗಿರ್ಬೋದು, ಎಲ್ಲನೂ ತುಂಬ ಚೆನ್ನಾಗಿದೆ. ಮಕ್ಕಳು ಚೆನ್ನಾಗಿ ಇಲ್ಲಿ ಬೆಳೀತಾ ಇದ್ದಾರೆ, ಜ್ಞಾನವನ್ನು ಕಲ್ತ್ಕೊತಾ ಇದ್ದಾರೆ ಅಂತ ಹೇಳ್ತೀವಿ. ಇಲ್ಲಿ ಸೋಮೇಶ್ವರೋತ್ಸವ ಅಂತಂದರೆ ಇಲ್ಲಿ ಪ್ರತಿ ವರ್ಷವೂ ಇಲ್ಲಿ ಸುತ್ತಮುತ್ತ ಯಾರೂ ಇಷ್ಟು ಚೆನ್ನಾಗಿ ಪ್ರೋಗ್ರಾಮ್ ನಾನು ನಡೆಸ್ಕೊಟ್ಟಿರೋದು ನೋಡಿಲ್ಲ. ಆಮೇಲೆ ಸ್ವಾಮಿಗಳು ಆಗಲಿ ಬರ್ತಾರೆ, ಗೆಸ್ಟ್ಗಳ್ನೆಲ್ಲ ಕರೆಸ್ತಾರೆ. ಅದರಿಂದ ಹಳ್ಳಿ ಜನರು ಏನೋ ಒಂಥರ ಹೊಸತನ, ಹೊಸ ಅಭಿರುಚಿ ಎಲ್ಲ ಈ ಸ್ಕೂಲಿಂದ ಬರ್ತಾ ಇದೆ. ನಮಗೆ ಚೆನ್ನಾಗಿ ಅನಿಸುತ್ತೆ.
ಸೋಮೇಶ್ವರೋತ್ಸವ ಏನು 25, 26 ಏನು ಮಾಡ್ತಾ ಇದ್ದಾರಲ್ಲ ಈ ಶಾಲೆಯಲ್ಲಿ, ಗ್ರಾಮೀಣ ವ್ಯಾಪ್ತಿಯಲ್ಲಿರ್ತಕ್ಕಂಥ ಈ ಶಾಲೆ ಸುತ್ತಮುತ್ತ ಎಲ್ಲ ಏನು ಹಳ್ಳಿಗಳಿಂದ ಎಲ್ಲರಿಗೂ ಒಳ್ಳೆಯ ವೇದಿಕೆ ಸಿಕ್ಕಿದೆ. ಇಲ್ಲಿ ಎಲ್ಲ ನಮ್ಮ ಮಕ್ಕಳು ಸಹಿತ ಇಬ್ಬರು ಮಕ್ಕಳು ಇಲ್ಲೇ ಓದ್ತಾ ಇದ್ದಾರೆ. ಸೊ ಹಂಗಾಗಿ ಎಲ್ಲರಿಗೂ ಅವ್ರಲ್ಲಿರ್ತಕ್ಕಂಥ ಒಂದು ಪ್ರತಿಭೆಯನ್ನು ಹೊರ ಹಾಕಲಿಕ್ಕೆ ನಾವು ಎಲ್ಲರಿಗೂ ಒಂದು ವೇದಿಕೆ ಸಿಗ್ತಾಯಿದೆ. ನಾವು ಅಷ್ಟೇ ಎಕ್ಸೈಟ್ ಆಗಿದ್ದೀವಿ. ಈ ಏನು ಸೋಮವಾರ ಮತ್ತು ಭಾನುವಾರ ಮತ್ತು ಸೋಮವಾರ ಏನು ಈ ಸೋಮೇಶ್ವರೋತ್ಸವ ನಡೀತಾ ಇದೆ, ಅದನ್ನು ನಾವು ನಮ್ಮ ಮಕ್ಕಳನ್ನ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಮತ್ತು ಉಳಿದ ಮಕ್ಕಳನ್ನ ಪರ್ಫಾರ್ಮೆನ್ಸ್ ನೋಡಲಿಕ್ಕೂ ನಾವು ಕಾತುರರಾಗಿದ್ದೇವೆ. ಎಲ್ಲರಿಗೂ ಒಂದು ವೇದಿಕೆ ಸಿಗ್ತಾ ಇದೆ. ಹಂಗಾಗಿ ಇದು ನಮಗೆ ಇಲ್ಲಿರ್ತಕ್ಕಂಥ ಎಲ್ಲ ರೈತರ ಮಕ್ಕಳೇ ಮೇಜರಾಗಿ ಬರ್ತಾ ಇರ್ತಕ್ಕಂಥದ್ದು ಇಲ್ಲಿ. ಹಂಗಾಗಿ ಎಲ್ಲರಿಗೂ ಎಲ್ಲ ಏನು ಈ ಸಿಟಿಲಿ ಓದಕ್ಕಂಥ ಅವ್ರಿಗೆ ಎಲ್ಲರೂ ವೇದಿಕೆ ಸಿಗ್ತದೆ. ಬಟ್ ಇಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ರೈತರ ಮಕ್ಕಳಿಗೆ ಆಗಲಿ, ಬೇರೆ ಎಲ್ಲ ಪಂಗಡಗಳ ಎಲ್ಲ ಮಕ್ಕಳಿಗೆ ಆಗಲಿ ಒಳ್ಳೆಯ ವೇದಿಕೆ ಸಿಗ್ತದೆ. ಇದ್ರ ಮೂಲಕ ತಮ್ಮ ಮಕ್ಕಳನ್ನ ಪ್ರತಿಭೆಯನ್ನು ಹೊರಗೆ ಹಾಕಲಿಕ್ಕೆ ಅವ್ರದ್ದು ಏನು ಇಂಟ್ರೆಸ್ಟೆಡ್ ಇವಕ್ಕೆ ಮುಂದೆ ಹೆಲ್ಪ್ ಆಗುತ್ತೆ ಅನ್ನೋ ಭಾವನೆಯಿಂದ ಒಳ್ಳೆ ಇದಿದೆ ನಮಗೆ.
ಜನವರಿ 11ರಂದು ನಡೆಯುವ ಸೋಮೇಶ್ವರೋತ್ಸವ ಪ್ರೊಫೆಸರ್ ಎಂ ಕೃಷ್ಣೇಗೌಡರು ಉದ್ಘಾಟಿಸಲಿದ್ದು, ಗಾಯಕ ವಾಸುಕಿ ವೈಭವ್, ಎಂಡಿ ಪಲ್ಲವಿ ಅವರು ಸಂಗೀತ ಸಂಜೆ ನಡೆಸಿಕೊಡಲಿದ್ದಾರೆ. ಜನವರಿ 12ರಂದು ಸೋಮೇಶ್ವರೋತ್ಸವ ಸಮಾರೋಪ ಹಾಗೂ ಪ್ರತಿಭಾ ಪುರಸ್ಕಾರ ಸಮಾರಂಭ ಹಮ್ಮಿಕೊಂಡಿದ್ದು, ವಚನಾನಂದ ಸ್ವಾಮೀಜಿ ದಿವ್ಯ ಸಾನ್ನಿಧ್ಯ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಡಿಡಿಐಪಿ ಕೊಟ್ರೇಶ್, ಹುಲಿಕೆರೆ ವಿಶ್ವೇಶ್ವರ ಸಜ್ಜನ್, ಚಂದ್ರಶೇಖರ್ ಪೂಜಾರ್, ಸಹನಾ ರವಿ ಸೇರಿದಂತೆ ಮತ್ತಿತರರು ಪಾಲ್ಗೊಳ್ಳಲಿದ್ದು, ಬಳಿಕ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿವೆ. ಈ ಶಾಲೆಯಲ್ಲಿ ಕಲಿಯುತ್ತಿರುವ ವಿದ್ಯಾರ್ಥಿಗಳಿಗೆ ಸೋಮೇಶ್ವರೋತ್ಸವ ಬಂದರೆ ಸಾಕು, ಹಬ್ಬದ ರೀತಿ ಖುಷಿ ಪಡ್ತಾರೆ. ಇಲ್ಲಿ ಪಠ್ಯದ ಜೊತೆ ಪಠ್ಯೇತರ ಚಟುವಟಿಕೆಗೂ ಅವಕಾಶ ಮಾಡಿಕೊಡೋದ್ರಿಂದ ಮಕ್ಕಳು ಕ್ರಿಯಾಶೀಲರಾಗಿದ್ದಾರೆ.
ಸೋಮೇಶ್ವರೋತ್ಸವ, ಶ್ರೀ ಸೋಮೇಶ್ವರ ವಿದ್ಯಾಲಯ ಗೋಣಿವಾಡ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ಸೋಮೇಶ್ವರೋತ್ಸವ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಎಲ್ಲ ಟೀಚರ್ಸು, ಮಕ್ಕಳು ಎಲ್ಲರೂ ಕೂಡ ತುಂಬ ಎಕ್ಸೈಟೆಡ್ ಆಗಿದ್ದಾರೆ. ಸೋಮೇಶ್ವರೋತ್ಸವ ಅಂದರೆ ಅದು ಬರೀ ಒಬ್ಬರದಷ್ಟೇ ವರ್ಕ್ ಆಗಿಲ್ಲ, ನಮಗೆ ಎಲ್ಲರೂ ರೆಸ್ಪಾನ್ಸಿಬಿಲಿಟಿ ತೊಗೊಂಡಿದ್ದಾರೆ. ಈವನ್ ಆಯಾ ಆಂಟಿಗಳಿಂದ ಹಿಡಿದು ಡ್ರೈವರ್ಸ್ಗಳಿಂದ ಹಿಡಿದು ಪ್ರತಿಯೊಬ್ಬರು ಕೂಡ ನಮಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಈವನ್ ಟೀಚರ್ಸು ಕೂಡ ತುಂಬ ಡೆಡಿಕೇಟೆಡ್ ಆಗಿ ರೆಗ್ಯುಲರ್ ಟೈಮಿಗಿಂತ ಇನ್ನೂ ಎಕ್ಸ್ಟ್ರಾ ಟೈಮ್ ಕೂಡ ವರ್ಕ್ ಮಾಡ್ತಾ ಇದ್ದಾರೆ. ಮಕ್ಳಿಗೆ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಮಕ್ಕಳು ಎಲ್ಲರೂ ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಆಗಿದೆ. ಇದು ನಾವು ಪ್ರತಿ ವರ್ಷ ಆ್ಯನ್ಯುವಲ್ ಡೇ ಮಾಡ್ತಾ ಇದ್ದೀವಿ ಅಂತ ಅಂದಾಗ ಸೋಮೇಶ್ವರೋತ್ಸವ ಹೊಸದಾಗಿ ಒಂದೊಂದು ಈವೆಂಟ್ಗಳು ಕ್ರಿಯೇಟ್ ಆಗುತ್ತೆ, ಒಂದು ಕಂಟೆಂಟ್ ಇರುತ್ತೆ, ಒಂದು ಥೀಮ್ ಬೇಸ್ಡ್ ಆಗಿ ಈವೆಂಟ್ಗಳು ಹೋಗ್ತಾ ಇರುತ್ತೆ. ತುಂಬ ಚೆನ್ನಾಗಿ ಮಕ್ಕಳು ಪಾರ್ಟಿಸಿಪೇಟ್ ಕೂಡ ಹಂಗೆ ಅಷ್ಟೇ ಇದ್ರಾಗ ಮಾಡ್ತಾಯಿದ್ದಾರೆ. ಡ್ರಾಮಾಗಳಾಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ಒಂದು ಸಿಂಗಿಂಗ್ ಆಗಿರ್ಬೋದು. ಸೊ ಪ್ರತಿಯೊಂದರಲ್ಲೂ ಕೂಡ ಮಕ್ಕಳು ತುಂಬ ಸಪೋರ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಸೊ ಎಲ್ಲರೂ ಕೂಡ ನಾವು ರೆಡಿಯಾಗಿದ್ದೀವಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಗೊಳಿಸ್ಬೇಕು ಅಂತೇಳಿ. ಸೊ ಮತ್ತೊಮ್ಮೆ ಎಲ್ಲರಿಗೂ ಕೂಡ ನಾವು ಈ ನಮ್ಮ ಶಾಲೆಯ ಮುಖಾಂತರ ಸೋಮೇಶ್ವರೋತ್ಸವ 2026ಗೆ ಎಲ್ರಿಗೂ ಕೂಡ ಆಹ್ವಾನ ಮಾಡ್ತಾ ಇದ್ದೀವಿ. ಎಲ್ಲರೂ ಬಂದು ಜಾಯ್ನ್ ಆಗಿ.
ಎಲ್ಲರಿಗೂ ನಮಸ್ಕಾರ. ಈ ಸೋಮೇಶ್ವರೋತ್ಸವ ಅನ್ನೋದು ಕೇವಲ ಸಾಂಸ್ಕೃತಿಕ ಕಾರ್ಯಕ್ರಮಗಳ ವೇದಿಕೆ ಅಲ್ಲ. ಈ ವೇದಿಕೆಯಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದಂಥ ಗಣ್ಯರನ್ನು ಕರೆಸ್ಬಿಟ್ಟು ಮಕ್ಕಳಿಗೆ ಅವರ ಒಂದು ಸಾಧನೆಯ ಮೆಟ್ಟಿಲುಗಳನ್ನು ಮಕ್ಕಳಿಗೆ ತಿಳಿಸೋದ್ರ ಮೂಲಕ ಮಕ್ಕಳಲ್ಲಿ ಪ್ರೇರಣಾತ್ಮಕ ನುಡಿಗಳನ್ನು, ಅವರು ಯಾವ ರೀತಿ ಮುಂದೆ ತಮ್ಮ ಗುರಿಯನ್ನು ತಲುಪಬೇಕು ಅನ್ನೋದನ್ನು ಕೂಡ ಅವರಿಗೆ ಮೋಟಿವೇಟ್ ಮಾಡಲಾಗುತ್ತೆ. ಹಾಗಾಗಿ ಸೋಮೇಶ್ವರೋತ್ಸವ ಅನ್ನೋದು ಕೇವಲ ಒಂದು ಆನ್ಯುವಲ್ ಡೇ ರೀತಿಯಲ್ಲಿ ನಾವು ಮಾಡಲ್ಲ. ಈ ಒಂದು ವೇದಿಕೆ ಶೈಕ್ಷಣಿಕವಾಗಿ ಮತ್ತು ಬೌದ್ಧಿಕವಾಗಿ ಮನೋವಿಕಾಸಕ್ಕೆ ಇರುವಂಥ ಒಂದು ಉನ್ನತ ವೇದಿಕೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಈ ವರ್ಷ ಕೂಡ ನಮ್ಮ ಮಕ್ಕಳು ಕೇವಲ ಬರೀ ಒಂದು ಜಾನಪದ ನೃತ್ಯ ಇಲ್ಲ ಆಗದೆ ಎಲ್ಲ ರೀತಿಯ ಒಂದು ವಿವಿಧ ರೀತಿಯ ಒಂದು ಡ್ಯಾನ್ಸ್ ಫಾರ್ಮ್ಗಳನ್ನು ಮಾಡ್ತಾ ಇದ್ದಾರೆ. ವೆಸ್ಟರ್ನ್ ಇರ್ಬೋದು, cultural, classical, folk dance performance, ಹೀಗೆ ಎಲ್ಲ ರೀತಿಯ ಒಂದು ವಿವಿಧ ರೀತಿಯ ಡ್ಯಾನ್ಸ್ ನೃತ್ಯಗಳನ್ನು ಮಾಡೋದ್ರ ಮೂಲಕ ನಮ್ಮ ಎಲ್ಲ ಪೋಷಕರಿಗೆ ಒಂದು ರಸದೌತಣವನ್ನು ನೀಡ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ಖುಷಿ ಆಗ್ತಾ ಇದೆ.
Someshwarotsava is a unique traditional and cultural celebration. It is not a concert or stage show. It is festival that every year we celebrate. Every year we come from the different themes. These different themes give us different stories. These themes are meaningful, and I am happy to be the part of this celebration. I feel proud to be the student of Sri Someshwara Vidyalaya.
ನಮ್ಮ ಶಾಲೆಯಲ್ಲಿ ಪ್ರತಿ ವರ್ಷ ಸೋಮೇಶ್ವರೋತ್ಸವ ಆಚರಿಸುತ್ತೇವೆ. ಅದೇ ರೀತಿ ಈ ಸಲಿನೂ ಸೋಮೇಶ್ವರೋತ್ಸವ ಆಚರಣೆ ಮಾಡುತ್ತಿದ್ದೇವೆ. ಎಲ್ಲೋ ಟಿವಿಯಲ್ಲಿ ನೋಡುತ್ತಿದ್ದೀರ ಫೇಮಸ್ ಸಿಂಗರ್ಸ್ನ ಡೈರೆಕ್ಟಾಗಿ ನೋಡುವಂಥ ಆಪರ್ಚುನಿಟಿ ನಮ್ಮ ಸುರೇಶ್ ಸರ್ ಕಲ್ಪಿಸ್ತಿದ್ದಾರೆ. ಅದೇ ರೀತಿ ಈ ಸಲ ಸಂಗೀತೋತ್ಸವಕ್ಕೆ ಪಲ್ಲವಿ ಮ್ಯಾಮ್ ಹಾಗೂ ಶ್ರೀ ವಾಸುಕಿ ವೈಭವ್ರವರು ಆಗಮಿಸುತ್ತಿದ್ದಾರೆ. ಎಲ್ಲರೂ ಜನವರಿ 11ರಂದು ಈ ಸಂಜೆಗೆ ಆಗಮಿಸಬೇಕು.
ಸೋಮೇಶ್ವರೋತ್ಸವ ಅಂತ ಅಂದರೆ ಬರೀ ಒಂದು ಶಾಲಾ ವಾರ್ಷಿಕೋತ್ಸವ ಅಲ್ಲ, ಅದು ಹಲವಾರು ವಿದ್ಯಾರ್ಥಿಗಳ ಕಲೆಯ ಅನಾವರಣದ ವೇದಿಕೆ ಅಂತಲೇ ಹೇಳ್ಬೋದು. ಎಷ್ಟೋ ನಮ್ಮ ಟೀಚರ್ಸ್ ಆಗಿರ್ಬೋದು, ಸ್ಟೂಡೆಂಟ್ಸ್ ಆಗಿರ್ಬೋದು, ಈವನ್ ಆಯಾ ಆಂಟಿಗಳು ಎಲ್ಲರೂ ಕೂಡ ಇದೊಂದು ಸಾಂಸ್ಕೃತಿಕ ಹಬ್ಬಕ್ಕೆ ತಮ್ಮದೇ ಆದ ಒಂದು ಪರಿಶ್ರಮವನ್ನು ಸತತವಾಗಿ ನೀಡ್ತಾ ಬಂದಿದ್ದಾರೆ. ಸೊ ಈ ಸಲ ನಮ್ಮ ಸೋಮೇಶ್ವರೋತ್ಸವ 2 ದಿನ ನಡೀತಾ ಇದೆ. ಒಂದು ಜನವರಿ 11ನೇ ತಾರೀಕು ಮತ್ತು ಜನವರಿ 12ನೇ ತಾರೀಕು. ಜನವರಿ 11ನೇ ತಾರೀಕು ಒಂದು ಸಂಗೀತೋತ್ಸವ ಇರುತ್ತೆ. ಅಲ್ಲಿ ನಾವು MD Pallavi ma'am ಮತ್ತು ವಾಸುಕಿ ವೈಭವ್ ಸರ್ ಅವರ ಒಂದು ಸಂಗೀತದ ರಸದ ಅಲೆಯಲ್ಲಿ ತೇಲ್ಬಹುದು. ಸೊ ತದನಂತರ ನಮ್ಮ ಎಲ್ಲ ನನ್ನ ಮಿತ್ರರ ಮತ್ತು ಸ್ನೇಹಿತರ ಒಂದು ಕಲೆಯ ಅನಾವರಣ ನಡೀತಾ ಇದೆ. ಸೊ ಅದಕ್ಕೆ ನಿಮ್ಮೆಲ್ರಿಗೂ ಹೃತ್ಪೂರ್ವಕ ಸ್ವಾಗತ.
ನನಗೆ ಈ ಸ್ಕೂಲಲ್ಲಿ ಇರೋಕ್ಕೆ ತುಂಬ ಇಷ್ಟ ಇದೆ. ಯಾಕಂದರೆ ಈ ಸ್ಕೂಲಲ್ಲಿ ಇರೋದೇ ನನ್ನ ಹೆಮ್ಮೆ. ಯಾಕಂದರೆ ಇಲ್ಲಿರೋ ಎನ್ವಿರಾನ್ಮೆಂಟ್ ನಮ್ಮ ಮನೇಲಿರೋ ಎನ್ವಿರಾನ್ಮೆಂಟ್ ಥರ ನಮಗೆ ಫೀಲ್ ಆಗುತ್ತೆ. ಅದಾದಮೇಲೆ ಇಲ್ಲಿರೋ ಟೀಚರ್ಸ್ ತುಂಬ ಸಪೋರ್ಟ್ ಮಾಡಿದ್ದಾರೆ. ಆಯಾ ಆಂಟೀಸ್ ತುಂಬ ಮನೇಲಿರೋ ಥರನೇ ಅಮ್ಮಂದ್ರ ಥರ ಕೇರ್ ಮಾಡಿದ್ದಾರೆ. ಆಮೇಲೆ ನಮಗೆ ಟೀಚರ್ಸ್ ತುಂಬ ಗೈಡ್ ಮಾಡಿದ್ದಾರೆ. ಮತ್ತು ನಾವು ವಿಲೇಜಿಂದ ಬಂದಿರೋದ್ರಿಂದ ವಿಲೇಜಲ್ಲಿ ಮಕ್ಕಳಿಗೆ ಓದೋಕ್ಕೆ ಸರಿಯಾಗಿ ಶಿಕ್ಷಣ ಸಿಗೋಲ್ಲ. ಸರಿಯಾಗಿ ಶಿಕ್ಷಣ ಸಿಗಬೇಕಂದ್ರೆ ದೂರ ದೂರದ ಸಿಟಿಗೆ ಹೋಗಬೇಕಿತ್ತು. ಆದರೆ ನಮಗೆ ಇಲ್ಲಿ ಕೊಟ್ಟಿರೋದ್ರಿಂದ ನಾವು ಇಲ್ಲೇ ಈಸಿಯಾಗಿ ಬರ್ಬೋದು. ಮತ್ತು ಇಲ್ಲಿ ವೆಹಿಕಲ್ಸ್ ತುಂಬ ನಮಗೆ ಸೇಫ್ಟಿ ಪರ್ಪಸ್ಸಿಗೆ ಹೆಲ್ಪ್ ಆಗಿದೆ.
ಆಮೇಲೆ ಇಲ್ಲಿ ತುಂಬ ನಮಗೆ ಹೆಲ್ಪ್ ಮಾಡಿದ್ದಾರೆ. ಇಲ್ಲಿ ಎನ್ವಿರಾನ್ಮೆಂಟ್ ನಮಗೆ ಓದೋಕ್ಕೆ ಸಪೋರ್ಟ್ ಮಾಡುತ್ತೆ. ಹೆಲ್ದಿ ಮತ್ತು ಹೆಲ್ದಿ ಇಶ್ಯೂಸ್ ಆಗಲ್ಲ. ತುಂಬ ನಮಗೆ ಕೇರಿಂಗ್ ಆಗಿದ್ದಾರೆ. ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ದಾರೆ. ಇಲ್ಲಿ ಸೋಮೇಶ್ವರೋತ್ಸವಕ್ಕೆ ಎಲ್ಲರಿಗೂ ಸ್ವಾಗತ. Thanks you.
2 ದಿನಗಳ ಕಾಲ ಗೋಣಿವಾಡದಲ್ಲಿ ನಡೆಯುವ ಸೋಮೇಶ್ವರೋತ್ಸವಕ್ಕೆ ಶಾಲೆಯ ಮಕ್ಕಳು ಹಾಗೂ ಪಾಲಕರು ಸಜ್ಜಾಗಿದ್ದಾರೆ. ಉತ್ಸವಕ್ಕೆ ಇನ್ನು ಕ್ಷಣಗಣನೆ ಆರಂಭವಾಗಿದ್ದು, ಮಕ್ಕಳ ಮನಸ್ಸಿನಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಗಿದೆ. ಕ್ಯಾಮರಾಮನ್ ರಾಕೇಶ್ ಜೊತೆ ಅಣ್ಣೇಶಂ, one Kannada news, Davanagere.